ಹ್ಞೂ ಅಕ್ಕ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ
ನಾದಿ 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 ನಾದಿ.
ಹಾಂ ಹಾಂ.
ಸೌದೆ ಒಲೆಯಲ್ಲಿ ಮಾಡ್ತಾ ಇರುವಂತಹ ಬಿಸಿ ಬಿಸಿ ರೊಟ್ಟಿಯನ್ನು. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡ್ತಾರೆ ಅಂಥೇಳಿ.
ಆಗ ಹಿಂಗೆ ಮಾಡ್ತೀರಿ, ಕೈ ಮ್ಯಾಲೆ ರೊಟ್ಟಿ ಮಾಡ್ತಿದ್ರು ಹಿಂಗೆ.
ಹಾಂ, ಬರೀ ಕೈ, ಎರಡು ಕೈ ಅಂಗೈಯಲ್ಲೇ ಮಾಡೋರು ಮೊದಲು, ಮಣಿ ಇಲ್ಲ ಏನಿಲ್ಲ.
ಹಾಂ, ಹಿಂಗದ. ಹಾಂ ಹಾಂ, ಹಂಗೆ ಏನೂ ಇಲ್ಲ, ಹಿಂಗೆ ಮಾಡಿ ಮಾಡಿದ.
ಚೆನ್ನಾಗಿ ಮಾಡ.
ಹ್ಞೂ, ಮವ್ವ ಅದು ಹಂಗೆ ಮಾಡ್ತೀರಿ.
ಹೌದಾ?
ಹಾಂ ಹಾಂ, ಹಿಂಗೆ ತೆಳ್ಳಗೆ.
ತೆಳ್ಳು ಬರ್ತಾವಲ್ಲ. ಪಟ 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 ಪಟ
ಹಾಂ, ಪಟ ಪಟ ಬಡಿದು ಮಾಡ್ತೀರಿ.
ಅಂಗೈಯಲ್ಲೇ ಮಾಡೋರು.
ಹಾಂ, ಹಂಗೆ ಈಗ ಮಾಡ್ತೀರಿ.
ಕೈಯೆಲ್ಲ ಏನು ನೋವು ಬರಲ್ರಿ?
ಹಾಂ, ಇಲ್ರಿ, ಏನು.
ಹಾಂ, ಇಲ್ಲ, ಅಭ್ಯಾಸ ಆಗ್ಬಿಟ್ಟಿದೆಲ್ಲ ನಿಮಗೆ. ಸೌದೆ ಒಲೆ ಅಡುಗೆನೇ ರುಚಿ.
ಹಾಂ ಹ್ಞೂ.
ಪಟ ಪಟ ಬಡಿಯುವ ಒಂದು ರೊಟ್ಟಿಯ ಸದ್ದು, ಬಿಸಿ ಬಿಸಿ ಹೆಂಚಿನ ಮೇಲಿನ ರೊಟ್ಟಿ ಸವಿಯಲು ಬಹಳ ಚೆಂದ.
ಬೇಸರ. ಹಾಂ
ತಣ್ಣಗಾಗ್ಬಿಟ್ರೆ ಅದು ಸೂಡಲ್ಲ,
ಹಾಂ ಹಾಂ, ಮುಟ್ಟಿಗೆ ಆಗಲ್ರ. ಹ್ಞೂ.
ಅದಕ್ಕೆ ಬಿಸಿ ಇರ್ತಾ ಇದೆ.
ಹಾಂ ಹಾಂ
ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮಸಾಲೆ ಖಾರ ಹಾಕಿ ತಯಾರಿ ಮಾಡ್ತಾರೆ.
ಮಾಡಬೇಕಿದು.
ಹಾಂ ಹ್ಞೂ, ನೋಡ್ರಿ.
ಹಾಂ, ಬಿಸಿ ರೊಟ್ಟಿಗೆ ಮಾಡೋದಿದು ಮಸಾಲೆ ಖಾರ.
ಹಾಂ ಹಾಂ ಹಾಂ, ಮಸಾಲೆ ಖಾರ ಹಿಟ್ಟು ಹಾಕೊಂಡ್ಲ.
ಹಾಂ, ಎಣ್ಣೆ.
ಇದು ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹಾಕ್ಬೇಕಾ?
ಹಾಂ ರೀ.
ಹಾಂ ಹಾಂ
ತುಪ್ಪ ಅಥವಾ ಯಾವುದಾದ್ರು ಇದ್ರೂ ನಡೆಯುತ್ತೆ.
ಹಾಂ, ತುಪ್ಪನಾದರೂ ಹಾಕ್ಬೋದು, ಕಡಲೆಕಾಯಿ ಎಣ್ಣೆನೂ ಹಾಕ್ಬೋದು.
ಹಾಂ ಹಾಂ
ಇದಕ್ಕೆ ಉಪ್ಪು ಅಲ್ವಾ?
ಹಾಂ ರೀ.
ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಆಮೇಲೆ ಮಸಾಲೆ ಖಾರ,
ಹಾಂ, ಕೋತಾಮ್. ಹಾಂ ಹಾಂ ಹಾಂ
ಹಾಂ ರೀ.
ಆಮೇಲೆ ಬಿಸಿ ಬಿಸಿ ರೊಟ್ಟಿ ಅರ್ಧಂಬರ್ಧ ತರಿ ತರಿಯಾಗಿ ಕುಟ್ಕೊಳ್ಳೋದು.
ಹಾಂ
ಹಾಂ.
ಕುಟ್ಟು ಎಣ್ಣೆ ಜೊತೆಗೆ ನಾದೋದು, ತಿನ್ಕೊಳ್ಳೋದು.
ಹಾಂ ಹಾಂ, ನಾದದ.
ಸೂಪರ್. ಅದರ ಹೆಸರು
ಯಾ.
ರೊಟ್ಟಿ ಉಂಡೆ ಅಂತಾರೆ, ಇಲ್ಲಾಂದ್ರೆ
ರೊಟ್ಟಿ ಉಂಡಿ,
ಮುಟ್ಟಿಗೆ ಮುಟ್ಟಿಗೆ
ಮುಟಿಗೆ ಅಂತಾರೆ.
ಮುಟಗಿ ಅಂತಾರೆ, ಇಲ್ಲ ರೊಟ್ಟಿ ಉಂಡಿ
ಮುಟ್ಟಿಗೆ. ಹಾಂ, ಮುಟ್ಟಿಗೆ.
ಹಾಂ.
ಅಂತಾರೆ.
ಒಂದು ಪ್ಲೇಟ್ ಕೊಲ್ಲ.
ಚೆನ್ನಾಗಿರುತ್ತೆ ಹೊಸ ತಿಂಡಿ. ಯಾರಾದರೂ ನೋಡ್ರಿ, ಮಾಡ್ಕೊಳ್ರಿ, ತಿನ್ರಿ.
ಹಾಂ, ನೋಡ್ಲ.
ಮುಟಗಿ ರೆಡಿಯಾಗಿದೆ.